ಸವಿಕನ್ನಡ ನಾಲ್ಕನೇ ತರಗತಿ ಪಾಠ ಆರು, ದೊಡ್ಡವರು ಯಾರು? ಈ ಪಾಠವನ್ನು ಕಿರುನಾಟಕದ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಬರುತ್ತಿದ್ದಾರೆ ನಮ್ಮ ಶಾಲೆಯ ನಾಲ್ಕನೇ ತರಗತಿ ಶ್ಯಾಮ್ಲಾಲ್ ಗುಪ್ತಾ ವಿಭಾಗದ ಮಕ್ಕಳು. ಮೊದಲಿಗೆ ರಿಯಾಜ್,
ನಾನು ಇಲಿರಾಯ.
ಋತ್ವಿಕ್,
ನಾನು ತಂದೆ ಇಲಿ.
ಮೋಹಿತ,
ನಾನು ತಾಯಿ ಇಲಿ. ನಾನು ಮದರ್ ಇಲಿ.
ಸಾತ್ವಿಕ, ತನಿಷ್ಕಾ,
ನಾನು ಸೂರ್ಯದೇವ.
ಲತೀಕ್ಷಾ,
ನಾನು ಮೋಡರಾಯ.
ದ್ಯುತಿ.
ನಾನು ಬೆಟ್ಟದ ರಾಜ.
ಒಂದು ಊರು, ಅಲ್ಲೊಂದು ಇಲಿಗಳ ಸಂಸಾರ. ಆ ಸಂಸಾರದಲ್ಲಿ ಒಬ್ಬ ಮಗಳಿದ್ದಳು.
ರೀ, ನಮ್ಮ ಮಗಳು ಬೆಳೆದು ನಿಂತಿದ್ದಾಳೆ. ಇವಳಿಗೆ ಒಬ್ಬ ತಕ್ಕ ವರನನ್ನು ಹುಡುಕಬೇಕು.
ಹೌದೌದು, ನಮ್ಮ ಮಗಳಿಗೆ ಒಳ್ಳೆಯ ತಕ್ಕವರನ್ನು ಹುಡುಕಬೇಕು.
ಹಾಗಾದರೆ ಸೂರ್ಯ ಬಹಳ ದೊಡ್ಡವನು, ಜಗತ್ತನ್ನೇ ಬೆಳಗುತ್ತಾನೆ. ಅವನೇ ನಮ್ಮ ಮಗಳಿಗೆ ತಕ್ಕವರ.
ಹೌದೌದು, ಹಾಗಾದರೆ ಅವನನ್ನೇ ಕೇಳೋಣ ಬಾ.
ಸೂರ್ಯದೇವ, ಪ್ರಣಾಮಗಳು ಸೂರ್ಯದೇವ.
ಪ್ರಣಾಮಗಳು. ಪ್ರಣಾಮಗಳು. ಏನು ಸಮಾಚಾರ?
ನಮ್ಮ ಮಗಳಿಗೆ ನೀವೇ ತಕ್ಕವರ.
ನಾನು
ಹೌದು.
ನನಗಿಂತ ದೊಡ್ಡವನಿದ್ದಾನೆ.
ಯಾರವನು?
ಅವನೇ ಮೋಡರಾಯ.
ಅದು ಹೇಗೆ?
ನನ್ನನ್ನು ಕ್ಷಣ ಮಾತ್ರದಲ್ಲಿ ಮುಚ್ಚುತ್ತಾನೆ.
ಹೌದೌದು, ಅವನನ್ನೇ ಕೇಳೋಣ.
ಅವನನ್ನೇ ಕೇಳೋಣ ಬಾ.
ಪ್ರಣಾಮಗಳು ಮೋಡರಾಯ.
ಪ್ರಣಾಮಗಳು ಮೋಡರಾಯ. ಪ್ರಣಾಮಗಳು. ಏನು ಸಮಾಚಾರ?
ನಮ್ಮ ಮಗಳಿಗೆ ನೀವೇ ತಕ್ಕವರ.
ಹೌದು. ಹೌದೇನು?
ಹೌದು.
ನನಗಿಂತಲೂ ದೊಡ್ಡವ ದೊಡ್ಡವನು ಇನ್ನೊಬ್ಬನಿದ್ದಾನೆ.
ಅವನು
ಅವನೇ ಬೆಟ್ಟದ ರಾಜ.
ಅದು ಹೇಗೆ?
ಅವನು ನನ್ನನ್ನು ಹಿಡಿದು ನಿಲ್ಲಿಸುತ್ತಾನೆ.
ಹೌದೌದು, ಅವನೇ ದೊಡ್ಡವನು, ಅವನನ್ನೇ ಕೇಳೋಣ ಬಾಬಾ.
ಬೆಟ್ಟದ ರಾಜನಿಗೆ ಪ್ರಣಾಮಗಳು.
ಪ್ರಣಾಮಗಳು.
ಪ್ರಣಾಮಗಳು. ಏನು ಸಮಾಚಾರ?
ನಮ್ಮ ಮಗಳಿಗೆ ನಿಮ್ಮನ್ನು ಕೊಟ್ಟು ನಮ್ಮ ಮಗಳಿಗೆ ನೀವೇ ತಕ್ಕವರ.
ಹೌದು.
ಹೌದೇನು?
ಹೌದು.
ನನಗಿಂತಲೂ ದೊಡ್ಡವನು ಇನ್ನೊಬ್ಬನಿದ್ದಾನೆ.
ಅವನ್ಯಾರು?
ಅವನೇ ಇಲಿರಾಯ.
ಅದು ಹೇಗೆ?
ನನ್ನನ್ನು ಬೆಲೆ ಮಾಡಿ ಪುಡಿ ಪುಡಿಯನ್ನು ಮಾಡುತ್ತಾನೆ. ನನ್ನ ಬಂಡೆಯಲ್ಲಿ ಮನೆಯನ್ನು ಕಟ್ಟುತ್ತಾನೆ. ಅವನೇ ತಕ್ಕವರ ತಾನೆ?
ಹೌದೌದು, ನಮ್ಮ ಮಗಳಿಗೆ ಅವನೇ ತಕ್ಕವರ.
ಹಾಗಾದರೆ ಅವನನ್ನೇ ಕೇಳೋಣ ಬಾ.
ಸರಿ, ಆಯ್ತು.
ಪ್ರಣಾಮಗಳು ಇಲಿರಾಯ.
ಪ್ರಣಾಮಗಳು ಪ್ರಣ ಪ್ರಣಾಮಗಳು.
ಬಂದ ಸಮಾಚಾರವೇನು? ನಮ್ಮ ಮಗಳಿಗೆ ನಿಮಗೆ ಕೊಟ್ಟು ಮದುವೆ ಮಾಡಬೇಕು ಎಂದಿದ್ದೇವೆ.
ನಿಮಗೆ ಒಪ್ಪಿಗೆಯೇ?
ಸ್ಟಾರ್ಟ್. ಮಕ್ಕಳ, ನಿಮ್ಮುಂದೆ ಈಗ ದೊಡ್ಡವರು ಯಾರು ಎಂಬ ಪಾಠವನ್ನು ಕಿರು ನಾಟಕದ ಮೂಲಕ ಪ್ರಸ್ತುತಪಡಿಸಿದ ಎಲ್ಲ ಮುದ್ದು ಮಕ್ಕಳಿಗೆ ಅಭಿನಂದನೆಗಳು. ಈ ಪಾ ನಾಟಕದ ಮೂಲಕ ನಿಮಗೆ ದೊಡ್ಡವರು ಯಾರು ಎಂಬ ಪ್ರಶ್ನೆಗೆ ಉತ್ತರ ದೊರೆಯಿತೆ? ದೊಡ್ಡವರು ಯಾರು ಎಂದರೆ ನಮಗೆ ನಾವೇ ದೊಡ್ಡವರು. ನಮ್ಮಲ್ಲಿರುವಂತಹ ದೊಡ್ಡ ಗುಣಗಳನ್ನು, ಶಕ್ತಿಯನ್ನು ನಾವು ಗಮನಿಸೋದೇ ಇಲ್ಲ. ನಮ್ಗಿಂತ ದೊಡ್ಡವರು ಬೇರೆಯವರಿದ್ದಾರೆ ಅಂತ ನಾವು ಹುಡ್ಕೊಂಡು ಹೋಗ್ತೀವಿ. ಅಂದ್ರೆ ಅಂಗೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಸುತ್ತಿದ ರೀತಿ ಆಯ್ತು ಈ ಇಲಿಗಳ ಕತೆ, ಹೌದಲ್ವಾ? ಅವರಲ್ಲೇ ಇಲಿರಾಯಿನ ಇಟ್ಕೊಂಡು ಸೂರ್ಯ, ಬೆಟ್ಟ, ಮೋಡ ಇವರೇ ದೊಡ್ಡವರು ಅಂತ ಅನ್ಕೊಂಡಿದ್ದು. ಕೊನೆಗೆ ಅವ್ರಿಗೆ ತಮ್ಮಲ್ಲೇ ದೊಡ್ಡವರಿದ್ದಾರೆ, ತಮ್ಮ ಮಗಳಿಗೆ ತಕ್ಕವರ ನಮ್ಮವನೇ ಆದ ಇಲಿರಾಯ ಎಂಬ ಜ್ಞಾನೋದಯವಾಯಿತು. ಈ ನಾಟಕವನ್ನು ನೀವೆಲ್ಲ ಆನಂದಿಸಿರ್ತೀರಾ ಅಂತ ನಾನು ಅನ್ಕೊಂತ ಇಲ್ಲಿಗೆ ನನ್ನ ಮಾತುಗಳನ್ನ ಮುಗಿಸುತ್ತೇನೆ. ಧನ್ಯವಾದ.